ಸರ್ಕಾರದ ವಿರುದ್ಧವಾಗಿ ಅರವಿಂದ್ ಬೆಲ್ಲದ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರ ಮಿತಿ ಮೀರಿದೆ ಅನ್ನೋದಾಗಿ ಇಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಭಿವೃದ್ಧಿ ಆಗ್ತಾ ಇಲ್ಲ, ಆಡಳಿತ ಸುಧಾರಣೆ ಇಲ್ಲ, ಅಧಿಕಾರಿಗಳಿಗೆ ಆತ್ಮಹತ್ಯೆ ಭಾಗ್ಯವನ್ನ ಕೊಟ್ಟಿದ್ದಾರೆ. ಈ ಸರ್ಕಾರಕ್ಕೆ ನಾಚಿಕೆ ಬರುವಂತ ಸಂಗತಿಗಳು ಅಂತ ಧಾರವಾಡದಲ್ಲಿ ಶಾಸಕ ಅರವಿಂದ್ ಬೆಲ್ಲದ್ ಈ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಭ್ರಷ್ಟಾಚಾರ ಕಡಿಮೆ ಮಾಡೋದನ್ನ ಬಿಟ್ಟು ಇಂತಹ ಆತ್ಮಹತ್ಯೆ ಭಾಗ್ಯವನ್ನ ಕೊಡ್ತಾ ಇದ್ದಾರೆ. ರೈತರ ಪರ, ಬಡವರ ಪರ ಸರ್ಕಾರ ಕೆಲಸವನ್ನ ಮಾಡ್ತಾ ಇಲ್ಲ. ಕಲಬುರಗಿಯಿಂದ ಮೈಸೂರುವರೆಗೂ ಬೆಳೆಹಾನಿ ನೀಡ್ತಾ ಇಲ್ಲ. ಬರೀ ಜಾತಿ, ಧರ್ಮ, ಆರ್ ಎಸ್ ಎಸ್ ಬ್ಯಾನ್ ಇಂಥವುಗಳ ಕುರಿತಂತೆ ಚರ್ಚೆಗಳನ್ನ ತರ್ತಾರೆ. ಆದ್ರೆ ರಾಜ್ಯದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ಅವರು ನೋಡ್ತಾ ಇಲ್ಲ. ಅವರಿಗೆ ತಮ್ಮ ಕುರ್ಚಿಯನ್ನ ಉಳಿಸಿಕೊಳ್ಳೋದಷ್ಟೇ ಮುಖ್ಯ. ಮೊಮ್ಮಗನಿಗೆ ಹಣ ಮಾಡ್ತಾ ಇದ್ದಾರೆ, ಮಗನಿಂದ ರಾಜಕೀಯ ಭವಿಷ್ಯ ಇಲ್ಲ ಅನ್ನೋದು ಸಿದ್ದರಾಮಯ್ಯನವರಿಗೂ ಗೊತ್ತಿದೆ ಅನ್ನೋದಾಗಿ, ಅಂದ್ರೆ ಸರ್ಕಾರದ ವಿರುದ್ಧ ಈ ರೀತಿಯಾಗಿ ಅರವಿಂದ್ ಬೆಲ್ಲದ್ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ನಮ್ಮ ರಾಜ್ಯದಲ್ಲಿ ಭ್ರಷ್ಟಾಚಾರ ಅನ್ನೋದು ಮಿತಿ ಮೀರಿ ಹೋಗೈತಿ, ಅಭಿವೃದ್ಧಿ ಅನ್ನೋದು ನಿಂತು ಹೋಗೈತಿ ಮತ್ತು ಕನಿಷ್ಠ ಸರ್ಕಾರದ ಆಡಳಿತ ಯಂತ್ರ ಕೂಡ ಕುಸಿದು ಹೋಗೈತಿ. ಸರ್ಕಾರ ಬಂದ ಮೇಲೆ ಸತತವಾಗಿ ಎಲ್ಲ ಸರ್ಕಾರಿ ಅಧಿಕಾರಿಗಳಿಗೆ ಹೊಸದಾಗಿ ಇವರು ಆತ್ಮಹತ್ಯೆ ಭಾಗ್ಯವನ್ನು ತೆಗೆದುಕೊಂಡು ಬಂದಿದ್ದಾರೆ. ಹಿಂದೆ ವಾಲ್ಮೀಕಿ ನಿಗಮದಲ್ಲಿ ಹರಣ ಮಾಡಿ ಅದಕ್ಕೊಬ್ಬ ಅಮಾಯಕನನ್ನು ಬಲಿ ಕೊಡುವಂಥ ಕೆಲಸ ಮಾಡಿದರು. ಅವರು ಕೂಡ ಎಸ್ ಸಿ ಸಮಾಜದ ಅಮಾಯಕ ಹುಡುಗ. ಅದೇ ರೀತಿ ಎಸ್ ಟಿ ಸಮಾಜದ ಪೊಲೀಸ್ ಅಧಿಕಾರಿ, ಯುವ ಪೊಲೀಸ್ ಅಧಿಕಾರಿ ಟ್ರಾನ್ಸ್ಫರ್ ಸಂಬಂಧ ಮನದೊಂದು ಆತ್ಮಹತ್ಯೆ ಮಾಡಿಕೊಂಡ್ರು. ಬೆಳಗಾಂ ಬೆಳಗಾಂದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪರ್ಸನಲ್ ಅಸಿಸ್ಟೆಂಟನ್ನ ಹೆಸರು ಬರೆದಿಟ್ಟು ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡ ಆಫೀಸಲ್ಲಿ. ಅದೇ ರೀತಿ ಅದಕ್ಕೆ ಇನ್ನೊಂದು ಇವತ್ತು ಸೇರ್ಪಡೆ ಅಂತಂದ್ರೆ ಮಳಖೇಡ, ಗುಲ್ಗ ಗುಲ್ಬರ್ಗದ ಮಳಖೇಡದ ಮಳಖೇಡ ಗ್ರಾಮದಲ್ಲಿ ಭಾಗ್ಯವತಿ ಅಗ್ಗಿಮಠ ಅನ್ನುವಂಥ ಒಬ್ಬ ತಾಯಿ ಮನದೊಂದು ಇಪ್ಪತ್ತು ವರ್ಷದಿಂದ ಆಕೆ ಲೈಬ್ರರಿಯಲ್ಲಿ ಟೆಂಪ್ರರಿ ಡ್ಯೂಟಿ ಮಾಡ್ತಿದ್ಲು. ಅಷ್ಟು ವರ್ಷದಿಂದ ಸತತವಾಗಿ ಕೆಲಸ ಮಾಡ್ಕೊತ ಬಂದಂಥ ಹೆಣ್ಮಗಳು ಮೂರ್ನಾಲ್ಕು ತಿಂಗಳಿಂದ ಪಗಾರ ಬಂದಿಲ್ಲ ಅಂಥೇಳಿ ಸತತವಾಗಿ ಸರ್ಕಾರಕ್ಕೆ ಮೊರೆ ಇಟ್ಟು ಮೊರೆ ಇಟ್ಟು ಆ ಮೊರೆಗೆ ಏನು ಬೆಲೆ ಸಿಗಲಿಲ್ಲ ಅಂದಾಗ, ಆ ಮೊರೆಯ ಆ ತಾಯಿಯ ನೋವನ್ನು ಕೇಳಲಿಲ್ಲ ಅಂದಾಗ ಅನಿವಾರ್ಯ ಆಗಿ ನನ್ನ ಮಕ್ಕಳಿಗೆ, ನನ್ನ ಕುಟುಂಬ ಹೆಂಗೆ ನೋಡಲಿ, ನನ್ನ ಮಕ್ಕಳಿಗೆ ಹೆಂಗೆ ಊಟ ಹಾಕಲಿ ಅಂಥೇಳಿ ಮನನೊಂದು ಆಕಿ ಆತ್ಮಹತ್ಯೆ ಮಾಡ್ಕೊಂಡಾಳ.